ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮಿಳ್ ನೋಡಿ ಗೊತ್ತಾಗಿರುತ್ತೆ. ಎಸ್, TET ಪರೀಕ್ಷೆಯ ಒಂದು ಅಪ್ಡೇಟ್ ನಿಮಗೆ ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಜನ ಬಹಳ ಪೇಷನ್ಸಿಂದ ಕಾಯ್ತಾ ಇದ್ದೀರಾ, ಮತ್ತಷ್ಟು ಜನ ತುಂಬ ಕೋಪ ಮಾಡಿಕೊಂಡು ಸರ್ಕಾರಕ್ಕೆ ಬೈಕೊಳ್ತಾ ಇದ್ದೀರಾ. ಒಂದೂವರೆ ವರ್ಷ ಆಯಿತು, ಒಂದೂವರೆ ವರ್ಷದಲ್ಲಿ ಆಲ್ರೆಡಿ 2 ಎಕ್ಸಾಮ್ ಮುಗಿದು ಮೂರನೇ ಎಕ್ಸಾಮ್ಗೆ ತಯಾರಿ ಮಾಡ್ಕೋಬೇಕಾಗಿತ್ತು. ಬಟ್ ಯಾವುದೇ ಒಂದು 2025ರಲ್ಲಿ ಯಾವುದೇ ಎಕ್ಸಾಮ್ ಆಗಿಲ್ಲ. ಅಟ್ಲೀಸ್ಟ್ ಅರ್ಹತಾ ಪರೀಕ್ಷೆಯನ್ನು ಕೂಡ ಮಾಡದೇ ಇರೋಷ್ಟು ಅಯೋಗ್ಯ ಸರ್ಕಾರನ ಅಂತ ಒಂದೊಂದು ಸಲ ಅಂತ ಅನಿಸ್ಬಿಡತ್ತೆ ನಮಗೇನೆ. ಸೊ ಕೆಲವರಂತೂ ಕಾದು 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 ಈ teaching ಫೀಲ್ಡೇ ಬೇಡ ಅನ್ನೋ ಒಂದು ಮೈಂಡ್ಸೆಟ್ಗೆ ಬಂದಿರ್ತೀರ, ನನಗಂತೂ ಖಂಡಿತ ಗೊತ್ತು. Because ಒಂದು ಎರಡಲ್ಲ, ಲಕ್ಷಾಂತರ ಜನ ಆಸ್ಪಿರೆಂಟ್ಸು TET ಪರೀಕ್ಷೆಗಾಗಲಿ ಅಥವಾ ಶಿಕ್ಷಕರ ನೇಮಕಾತಿಗಾಗಿ ಕಾಯ್ತಾ ಇದ್ದಾರೆ, ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಮಾತ್ರ ಇದು ಯಾವುದ್ರ ಬಗ್ಗೆನೂ ಕೂಡ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಸೊ ಇವಾಗ ಏನಾಗ್ತಿದೆ ಅಂತಂದರೆ, TET ಪರೀಕ್ಷೆಯ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಅಂತ ಬಂದಾಗ ತುಂಬ ಜನ ಗೂಗಲ್ ಮಾಡಿರ್ತೀರಲ್ಲ. ಸೊ TET ಪರೀಕ್ಷೆ ಯಾವಾಗ ಆಗ್ಬೋದು, TET ಪರೀಕ್ಷೆ ನೆಕ್ಸ್ಟು 2025 ಯಾವಾಗ ಆಗ್ಬೋದು ಅಂತ. ಸೊ ಕೆಲವೊಂದು ವೆಬ್ಸೈಟ್ಗಳಲ್ಲಿ ಕೆಲವೊಂದು ಫೇಕ್ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದಾರೆ. That is September 1ರಿಂದನೇ ನೋಟಿಫಿಕೇಷನ್ ಆಗಿದೆ, ಮತ್ತು ಏನೋ ಅಪ್ಲಿಕೇಶನ್ ಹಾಕೋದಕ್ಕೂ ಕೂಡ ಡೇಟ್ ಸ್ಟಾರ್ಟ್ ಆಗಿದೆ ಅಂತ ಕೆಲವೊಂದು ವೆಬ್ಸೈಟ್ಗಳಲ್ಲಿ ಕೊಡ್ತಾ ಇದ್ದಾರೆ. ಬೇಕಾದರೆ ನೀವು ಚೆಕ್ ಮಾಡ್ಕೋಬೋದು. ಗೂಗಲಲ್ಲಿ 2025 TET notification ಅಂತ ಅಂದ್ಬಿಟ್ಟು ಕೊಟ್ಟರೆ ನಿಮಗೆ ಸೆಪ್ಟೆಂಬರ್ 1ರಿಂದ ಅಂತಲೇ ತೋರಿಸುತ್ತೆ. ಯಾವುದೇ ಒಂದು ChatGPT ಆಗಿರ್ಬೋದು, ಗೂಗಲ್ ಆಗಿರ್ಬೋದು, ಹಾಗೆಯೇ ಕೋಪೈಲಟ್ ಯಾವುದ್ರಲ್ಲೂ ಕೂಡ ಚೆಕ್ ಮಾಡಿದಾಗ ಆ ಥರ ಒಂದು ಫೇಕ್ ಇನ್ಫಾರ್ಮೇಷನ್ ಕೊಡ್ತಾ ಇದೆ. ಸೊ ಸೆಪ್ಟೆಂಬರ್ ಮುಗ್ದು ಇವಾಗ ಅಕ್ಟೋಬರ್ ಬಂತು, ಯಾವುದೇ ರೀತಿಯಾದಂತಹ ಒಂದು ಮಾಹಿತಿ ಇಲ್ಲ. ಸೊ ಇವಾಗ CSL ಕಾಲ್ ಮಾಡಿ ಕೇಳಿದ್ರೆ ಅವ್ರು ಏನಂತ ಹೇಳ್ತಾರೆ, ಆದಷ್ಟು ಬೇಗ ಆದಷ್ಟು ಬೇಗ ಅಂತ ಹೇಳ್ತಾರೆ. ಬಟ್ ಅತಿ ಶೀಘ್ರದಲ್ಲಿ ಅನ್ನೋ ಪದ ಕೇಳಿ ಕೇಳಿ ಬೇಜಾರಾಗೋಗ್ಬಿಟ್ಟಿದೆ ನಮಗಂತೂ. ಇವಾಗ ಆದಷ್ಟು ಬೇಗ ಅನ್ನೋದನ್ನ ಇಟ್ಕೊಂಡಿದ್ದಾರೆ. ಸೊ ಆದಷ್ಟು ಬೇಗ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಜುಲೈಯಿಂದನೂ ಕೂಡ ಎಷ್ಟೋ ಜನ ಆಸ್ಪಿರೆಂಟ್ಸ್ ಕಾಲ್ ಮಾಡ್ತಾ ಇದ್ದಾರೆ Education ಡಿಪಾರ್ಟ್ಮೆಂಟ್ಗೆ, CSCಗೆ. ಸೊ ಅವರೇ ಏನು ಹೇಳ್ತಾರೆ ಅಂದರೆ, ಇನ್ನು 15 ದಿನದಲ್ಲಾಗುತ್ತೆ, ಇನ್ನೊಂದು 20 ದಿನದಲ್ಲಾಗುತ್ತೆ ಅಂತ. ಸೊ 15-20 ದಿನ ಅಲ್ಲ, 5-6 ತಿಂಗಳುಗಳೇ ಕಳೆದೋಗ್ತಾ ಇದ್ದಾವೆ. ಸೊ ಯಾವುದೇ ಒಂದು ಇನ್ಫಾರ್ಮೇಷನ್ ಇಲ್ಲ. ಸೊ ನಮ್ಮ ಒಂದು ಗೆಸ್ಸಿಂಗ್ ಪ್ರಕಾರ ಯಾವಾಗ ಎಕ್ಸಾಮ್ ಆಗಬಹುದು ಅಥವಾ ಏನಕ್ಕೆ ವಿಳಂಬ ಆಗ್ತದೆ ಅನ್ನೋದನ್ನು ನಾವು ಗೆಸ್ ಮಾಡ್ತಾ ಹೋದರೆ, ಸೊ ಆನ್ಲೈನ್ ಎಕ್ಸಾಮ್ ಮಾಡ್ತಾ ಇರೋದ್ರಿಂದ ಬಹಳಷ್ಟು ಕೆಲಸ ಕಾರ್ಯಗಳು ಇದೆ, ಇನ್ನು ನಡೀತಾ ಇದೆ ಅನ್ನೋ ಒಂದು ಮಾಹಿತಿ. ಸೊ ಬಿಡ್ಡಿಂಗ್ ಆಗಬೇಕು, ಯಾವ ಏಜೆನ್ಸಿ ಕೊಡಬೇಕು ಆನ್ಲೈನ್ ಎಕ್ಸಾಮ್ ನಡ್ಸೋದಕ್ಕೆ ಅನ್ನೋದು. ಸೊ ಅದಿನ್ನೂ ಕೂಡ ಡಿಸೈಡ್ ಆಗಿಲ್ಲ. ಆನ್ಲೈನ್ ಎಕ್ಸಾಮ್ ಮಾಡೋದೇ ಆದರೆ ಅದನ್ನು ಯಾರಿಗೆ ಕೊಡಬೇಕು, ಮತ್ತು ಆ ಒಂದು ಬಿಡ್ಡಿಂಗ್ ಆಗಬೇಕು ಅಂದರೆ ಬೇರೆ ಬೇರೆ ಆದಂಥ ಒಂದು ಟೆಂಡರ್ನ ಕರೀತಾರೆ, ಟೆಂಡರ್ ಆಗಬೇಕು, ಆನಂತರ ಯಾರಿಗೆ ಕೊಡ್ತಾರೆ, ಅವರು ಎಷ್ಟು ಸುಸೂತ್ರವಾಗಿ ಎಕ್ಸಾಮ್ನ ನಡೆಸ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಇವಾಗ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಸೆಂಟ್ರಲಲ್ಲಾಗಿರ್ಬೋದು ಮತ್ತು ಕೆಲವೊಂದಷ್ಟು ಎಕ್ಸಾಮ್ಸ್ಗಳು ಆನ್ಲೈನಲ್ಲಿ ಏನು ನಡೀತಾ ಇದ್ವು. ಸೊ ಬಹಳಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡಿ ಆನ್ಲೈನಲ್ಲಿ ನಡೀತಾ ಇದ್ದಂತಹ ಎಕ್ಸಾಮ್ಸ್ಗಳನ್ನು ಇವಾಗ ಆಫ್ಲೈನ್ಗೆ ಅದನ್ನು ಮತ್ತೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಕರ್ನಾಟಕ ಸರ್ಕಾರ ಹೊಸದೊಂದು ಸಾಹಸಕ್ಕೆ ಕೈ ಹಾಕಿದೆ, ಆನ್ಲೈನ್ ಎಕ್ಸಾಮ್ನ ಮಾಡಬೇಕು ಅಂತ. ಸೊ ಇವಾಗ ಏನು ಅವರು ಆನ್ಲೈನ್ ಎಕ್ಸಾಮ್ ಮಾಡ್ತೀವಿ, ಈ ಸಲ ಆನ್ಲೈನ್ ಎಕ್ಸಾಮೇ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಅವ್ರೇನು ಇವಾಗ ಟೈಮ್ ತೊಗೊಳ್ತಿದ್ದಾರೆ, ಈ ಟೈಮ್ ತೊಗೊಂಡಿರ್ತಕ್ಕಂತಹ ಸಮಯದಲ್ಲಿ ನಾವು ಎರಡು ಆಫ್ಲೈನ್ ನೋಟಿಫಿಕೇಷನ್ನ ಅವ್ರು ಬಿಡುಗಡೆ ಮಾಡ್ಬೋದಾಗಿತ್ತು. ಅಷ್ಟು ಟೈಮ್ನ ತೊಗೊಳ್ತಾ ಇದ್ದಾರೆ. ಗೊತ್ತಿಲ್ಲ ಇದು ಇನ್ನು ಯಾವಾಗಾಗುತ್ತೆ ಏನು ಅಂತ. ಒಟ್ಟಿನಲ್ಲಿ ಕೆಲವೊಂದು ಮೂಲಗಳಿಂದ ಬಂದಂತಹ ಮಾಹಿತಿ ಪ್ರಕಾರ ನವೆಂಬರ್ ಸ್ಟಾರ್ಟಿಂಗಲ್ಲಿ ಅಥವಾ ನವೆಂಬರ್ ಎಂಡಿಂಗಲ್ಲಿ ಈ ಒಂದು TETಯ ನೋಟಿಫಿಕೇಷನ್ ಆಗುವಂತಹ ಸಾಧ್ಯತೆಗಳು ಬಹಳಷ್ಟು ಇದೆ. Because online exam ಮಾಡ್ತಾ ಇರೋದ್ರಿಂದ ಎಲ್ಲ ಪ್ರೊಸೀಜರ್ಗಳು ಆಗ್ತಾ ಇದೆ. ಒಂದು 50 to 60% ಎಲ್ಲ ಪ್ರೊಸೀಜರ್ ಆಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಇಲಾಖೆಯಿಂದ, ಅಂದರೆ ಬಲ್ಲ ಮೂಲಗಳಿಂದ ಸಿಕ್ಕಿರೋದ್ರಿಂದ ನಾವು TET ಪರೀಕ್ಷೆಯನ್ನು 2025ರ TET ಪರೀಕ್ಷೆಯನ್ನು ನಾವು ನವೆಂಬರ್ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ನೋಟಿಫಿಕೇಷನನ್ನು. ಸೊ ನವೆಂಬರ್ ಅಂತಂದಾಗ ಡಿಸೆಂಬರ್, ನವೆಂಬರ್ ಅಥವಾ ಡಿಸೆಂಬರ್ ಎಂಡಲ್ಲಿ ಅಥವಾ ಜನವರಿನಲ್ಲಿ ನಮಗೆ TET ಪರೀಕ್ಷೆಯನ್ನು ಮಾಡ್ತಾರೆ. ಸೊ ಈ ವರ್ಷ ಯಾವುದೇ ಒಂದು ಅರ್ಹತೆ ಪರೀಕ್ಷೆಗಳಾಗಲಿ ಅಥವಾ ಯಾವುದೇ ಒಂದು ನೇಮಕಾತಿ ಪರೀಕ್ಷೆಗಳಾಗಲಿ ನಡೆದಿಲ್ಲ, ನಡೆಸಿಲ್ಲ, ಮಾಡಿಲ್ಲ ಕೂಡ. ಹಾಗಾಗಿ ತುಂಬ ಜನ ಆಸ್ಪಿರೆಂಟ್ಸು ಹೋಪ್ಸ್ನ ಕಳ್ಕೊಂಬಿಟ್ಟಿದ್ದಾರೆ. ಯಾಕೆ ಓದಬೇಕು, ಯಾವ್ದು ಎಕ್ಸಾಮ್ನು ಕಾಲ್ ಮಾಡ್ತಾ ಇಲ್ಲ, ಯಾವುದೇ ಅರ್ಹತಾ ಪರೀಕ್ಷೆಗಳನ್ನ ಕಾಲ್ ಮಾಡ್ತಾ ಇಲ್ಲ, ಅವರೇನು ನೋಟಿಫಿಕೇಷನ್ ಬಿಟ್ಟು ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡೋದಕ್ಕೆ ಇನ್ನೂ ತುಂಬ ದೂರ ಇದೆ, ಟೈಮ್ ತುಂಬ ಸಮಯ ಹಿಡಿಯುತ್ತೆ ಅಂತ ಓದೋದನ್ನೇ ಸ್ಟಾಪ್ ಮಾಡಿಬಿಟ್ಟಿರ್ತೀರ. ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. Because ಅವರು ಎಷ್ಟು ಲೇಟ್ ಮಾಡ್ತಾರೆ ಅಷ್ಟು ಕ್ವೆಶನ್ ಪೇಪರ್ಸ್ನಾಗಲಿ ಅಥವಾ ಪರೀಕ್ಷೆಯ ಒಂದು ಪ್ಯಾಟರ್ನ್ ಆಗಲಿ ಬದಲಾವಣೆ ಮಾಡಬಹುದು. ಸೊ ಇವಾಗ ನೀವೇ ನೋಡಿರ್ಬೋದು, 2 ವರ್ಷಗಳಿಂದ TET question papers ಯಾವ ರೀತಿ ಇದೆ, ಆ ಒಂದು ಕಠಿಣತೆಯ ಮಟ್ಟ ಹೇಗಿದೆ ಅಂತ. ಸೊ TET ಪರೀಕ್ಷೆನ ಫಸ್ಟ್ ಅಟೆಂಪ್ಟಲ್ಲಿ ಈಸಿಯಾಗಿ ಕ್ಲಿಯರ್ ಮಾಡ್ತೀನಿ ಅಂತ ಅನ್ನೋರು 2-3 ಅಟೆಂಪ್ಟ್ಗಳನ್ನು ತೊಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲವೂ ಕೂಡ ಸ್ಟೇಟ್ಮೆಂಟ್ಸ್ ಲೆವೆಲಲ್ಲೇ ಪ್ರಶ್ನೆಗಳು ಮತ್ತು ಪ್ರಶ್ನೆ ಪತ್ರಿಕೆಗಳನ್ನು ಫ್ರೇಮ್ ಮಾಡ್ತಾ ಇರೋದ್ರಿಂದ 100%ಅಲ್ಲಿ ಒಂದು 70% ಹೇಳಿಕೆ ರೂಪದಲ್ಲೇ ಇರುತ್ತೆ ಎಲ್ಲ ಪ್ರಶ್ನೆಗಳು. Because ನೀವು ನೋಡಿಲ್ಲ ಅಂತಂದರೆ ಆ ಪ್ರಶ್ನೆ ಪತ್ರಿಕೆಗಳನ್ನು 2024ರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ. ಸೋಷಿಯಲ್ ಸ್ಟಡೀಸ್ ಆಗಿರ್ಬೋದು, ಆಮೇಲೆ ಸೈಕಾಲಜಿ ಆಗಿರ್ಬೋದು, ಎಲ್ಲವೂ ಕೂಡ ಎಲ್ಲ ಸ್ಟೇಟ್ಮೆಂಟ್ ಲೆವೆಲಲ್ಲೇ ಇದೆ. ಹಾಗಾಗಿ ಗೊತ್ತಿಲ್ಲ ನಮಗೆ ನವೆಂಬರಲ್ಲಿ ನೋಟಿಫಿಕೇಷನ್ ಆಗತ್ತೆ ಅನ್ನೋ ಒಂದು ಮಾಹಿತಿ ಇರೋದ್ರಿಂದ ನಾವು ಈಗಲಿಂದನೇ ಓದ್ಕೋಬೇಕಾಗತ್ತೆ. ಸೊ ಓದೋದನ್ನು ಯಾವತ್ತೂ ಬಿಡಬಾರ್ದು, ಓದು ನಿರಂತರವಾಗಿರಬೇಕು. ಯಾವಾಗ ಬೇಕಾದರೂ ಅವರು ನೋಟಿಫಿಕೇಷನ್ ಮಾಡಲಿ, ನಾವು ಎಲ್ಲ ಸಬ್ಜೆಕ್ಟ್ಗಳಲ್ಲಿ ತರುವಾಗಿರಬೇಕು. ಸೊ ನೋಟಿಫಿಕೇಷನ್ ಆದಮೇಲೆ ನಾನು ಓದ್ತೀನಿ ಅಂತಂದಾಗ ನಮ್ಮ ತಪ್ಪಾಗ್ಬಿಡುತ್ತೆ, ಇನ್ನೂ ಸಿಲೆಬಸ್ ಕವರ್ ಮಾಡಿಲ್ಲ, ಸೊ ಆಲ್ರೆಡಿ ನೋಟಿಫಿಕೇಷನ್ ಮಾಡಿಬಿಟ್ರು ಅಂತ. ಸೊ ಅವ್ರು ಯಾವಾಗ ಬೇಕಾದರೂ ನೋಟಿಫಿಕೇಷನ್ ಮಾಡಲಿ. ಸೊ ನಾವು ಓದಿ ರೆಡಿ ಇರಬೇಕು. ಸೊ ಹಾಗಾಗಿ ಯಾವುದೇ ಒಂದು TET ಎಕ್ಸಾಮ್ನ ಅಂತಲ್ಲ, TET exam ಆಗಿರ್ಬೋದು ಅಥವಾ ಶಿಕ್ಷಕರ ನೇಮಕಾತಿ ಆಗಿರ್ಬೋದು, PSI ಆಗಿರ್ಬೋದು, SDA, FDA, ಯಾವುದೇ ಒಂದು ಎಕ್ಸಾಮ್ ಆಗಲಿ, ಸೊ ನೆಕ್ಸ್ಟ್ ಇಯರೇ ಕಾಲ್ ಮಾಡಲಿ, ನಾವು ಇವತ್ತಿಂದನೇ ಕುತ್ಕೊಂಡು ಓದೋಕ್ಕೆ ಶುರು ಮಾಡೋಣ. ಸೊ ನೋಟಿಫಿಕೇಷನ್ ಆಗಲಿ, ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡಲಿ, ಅವಾಗ ಕುತ್ಕೊಂಡು ಓದ್ಕೊತೀನಿ ಅಂದರೆ ಓದೋದಕ್ಕೆ ಸಾಗರದಷ್ಟಿದೆ, ಬೆಟ್ಟದಷ್ಟಿದೆ ಓದ್ಕೊಳ್ಳೋದಕ್ಕೆ. ಸೊ ನಾವು ಒನ್ ಟಾಪಿಕ್ನ ಓದಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದಿನ ತೊಗೊಳ್ತೀವಿ ಅಂತಂದಾಗ ಸಾವಿರಾರು ಟಾಪಿಕ್ಸ್ ಇದ್ದಾವೆ. ಸೊ ನಮಗೆ ಸಾವಿರಾರು ದಿನಗಳಿರೋದಿಲ್ಲ ಅಲ್ವಾ? ಅದಕ್ಕೆ ಇವತ್ತಿಂದನೇ ಕೂತ್ಕೊಂಡು ಓದೋಣ. ಅವ್ರು ಯಾವಾಗಾದ್ರೂ ನೋಟಿಫಿಕೇಷನ್ ಬಿಡಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಓದು ನಿರಂತರವಾಗಿರಲಿ. ಸೊ TET ಆಗಿರ್ಬೋದು ಅಥವಾ ಬೇರೆ ಯಾವುದೇ ಎಕ್ಸಾಮ್ ಆಗಿರ್ಬೋದು, ಆ ಒಂದು ಎಕ್ಸಾಮ್ನ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಲೈಕ್ ಎಕ್ಸಾಮ್ ಪ್ಯಾಟರ್ನ್ ಹೇಗಿದೆ, ಕ್ವೆಶನ್ ಪೇಪರ್ಸ್ನ ಮಟ್ಟ ಯಾವ ರೀತಿ ಇತ್ತು, ಸೊ ಫಸ್ಟು ಯಾವಾಗ ಕಾಲ್ ಆಯಿತು ಅವಾಗಿಂದ ಹಿಡಿದು ಇವತ್ತಿನ ತನಕನೂ ಕೂಡ, ಲಾಸ್ಟ್ ಇಯರ್ ತನಕನೂ ಕೂಡ ಕ್ವೆಶನ್ ಪೇಪರ್ಸ್ನ ಕಲೆಕ್ಟ್ ಮಾಡ್ಕೊಳ್ಳಿ. 10 ವರ್ಷದ ಕ್ವೆಶನ್ ಪೇಪರ್ಸ್ನ ಕಲೆಕ್ಟ್ ಮಾಡ್ಕೊಂಡು ಹೋದರೆ ಅಲ್ಲಿ ಕಲೆಕ್ಟ್ ಮಾಡಿಕೊಂಡು ಆ ಒಂದು ಕ್ವೆಶನ್ ಪೇಪರ್ಸ್ನ ನೀವು ಸಾಲ್ವ್ ಮಾಡ್ತಾ ಹೋದರೆ ಅಲ್ಲೇ ನೀವು 50% ನೀವು ಓದ್ಕೊಂಡಂಗೆ ಆಗುತ್ತೆ. Because ನಿಮ್ಗೊಂದು ಐಡಿಯಾ ಬರುತ್ತೆ, ಯಾವ್ಯಾವ ಥರ ಕ್ವೆಶನ್ಸ್ನ ಫ್ರೇಮ್ ಮಾಡ್ತಾರೆ, ಎಲ್ಲೆಲ್ಲಿಂದ ಕ್ವೆಶನ್ಸ್ನ ಪಿಕ್ ಮಾಡ್ತಾರೆ, ಎಷ್ಟು ಸಬ್ಜೆಕ್ಟಿಗೆ ಯಾವ ಸಬ್ಜೆಕ್ಟಿಗೆ ಎಷ್ಟು ವೆಯ್ಟೇಜ್ ಕೊಟ್ಟಿದ್ದಾರೆ, ಎಲ್ಲವೂ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾಗಿ ಓದೋದನ್ನು ನಾವು ಯಾವತ್ತೂ ಸ್ಟಾಪ್ ಮಾಡಬಾರ್ದು. ಸೊ ನಾವು ಯಾವಾಗ ಓದೋದನ್ನು ಸ್ಟಾಪ್ ಮಾಡಿದ್ವಿ ಅಂತ ಅಂದ್ಕೊಳ್ಳಿ, ಅಲ್ಲೇ ನಮ್ಮ ಫೇಲ್ಯೂರ್ ಸ್ಟಾರ್ಟ್ ಆಗಿಬಿಡುತ್ತೆ. ಅವರು ಸರ್ಕಾರ ಎಷ್ಟು ಟೈಮ್ ತೊಗೊಳುತ್ತೋ ಅಷ್ಟು ಟೈಮ್ ನಮಗಿರುತ್ತೆ ಓದ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಪ್ರಾಕ್ಟೀಸ್ ಮಾಡೋಕ್ಕಾಗಿರ್ಬೋದು, ಕೋಚಿಂಗ್ ಹೋಗೋದಕ್ಕಾಗಿರ್ಬೋದು. ಸೊ ಅವರು ಲೇಟ್ ಮಾಡಿದಷ್ಟು ನಮಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ. ಸೊ ಓದ್ಕೊಳ್ಳೋದಕ್ಕೆ ಸಮಯ ಸಿಗುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದನ್ನು ಇಗ್ನೋರ್ ಮಾಡಬೇಡಿ, ಅವಾಯ್ಡ್ ಮಾಡಬೇಡಿ. ಎಲ್ಲ ಸಬ್ಜೆಕ್ಟ್ಗಳಿಗೂ ಸೇಮ್ ವೇಟೇಜ್ ಕೊಡಿ. ಕನ್ನಡ, ಓ ನನ್ನ ಕನ್ನಡ ತುಂಬ ಚೆನ್ನಾಗಿ ಬರುತ್ತೆ, ಕನ್ನಡದಲ್ಲಿ ಹೇಗೆ ಕ್ವೆಶನ್ಸ್ನ ಫ್ರೇಮ್ ಮಾಡಿದ್ರು ನಾನು ಬರಿತೀನಿ ಅಂತ ಅಂದ್ಬಿಟ್ಟು ಕನ್ನಡನ ನೀವು ಇಗ್ನೋರ್ ಮಾಡಬೇಡಿ. ಸೊ ಗೊತ್ತು ಕನ್ನಡ ನಮ್ಮ ಮಾತೃಭಾಷೆ, ಕನ್ನಡದಲ್ಲಿ ಎಲ್ಲರೂ ಕೂಡ ಪಕ್ಕಾ ಇರ್ತಾರೆ ಅಂತ. ಎಲ್ಲೋ ಒಂದು ಕಡೆ ನಾವು 30ಗೆ 30ನೇ ತೊಗೋಬೇಕು ಅಂತ ಫಿಕ್ಸ್ ಆಗಿರ್ತೀವಿ, ಅಲ್ಲೆಲ್ಲಾದರೂ 4-5 ಮಾರ್ಕ್ಸ್ ಎಕ್ಸ್ಟ್ರಾ ಬೇರೆ ಕಡೆಯಿಂದ ಕ್ವೆಶನ್ಸ್ನ ಫ್ರೇಮ್ ಮಾಡಿರ್ಬೋದು, ನಿಮಗೆ ಗೊತ್ತಿಲ್ಲದೆ ಇರೋ ಒಂದು ಕ್ವೆಶನ್ಸ್ನ ಫ್ರೇಮ್ ಮಾಡ್ತಾರೆ, ಅಥವಾ ಹಳೆಗನ್ನಡ ಆಗಿರ್ಬೋದು, ಯಾವುದಾದ್ರೂ ಒಂದು ಲಿಟರೇಚರಿಂದ ಸಾಹಿತ್ಯ ಭಾಗದಿಂದ ಏನೋ ಕ್ವೆಶನ್ಸ್ನ ಕೊಡ್ಬೋದು. ಸೊ ಏನು ಮಾಡ್ತೀರಾ ಆಗ? ಸೊ ಅದಕ್ಕೆ 10 ವರ್ಷಗಳ ಕ್ವೆಶನ್ ಪೇಪರ್ಸ್ನ ನಾವು ಸಾಲ್ವ್ ಮಾಡ್ತಾ ಹೋಗೋಣ, ಜೊತೆಗೆ ಒಂದಷ್ಟು ಬುಕ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋಣ, ಓದೋಣ ಕೂತ್ಕೊಂಡು. ಸೊ ಸೈಕಾಲಜಿ ಕಷ್ಟ ಇರುತ್ತೆ ತುಂಬ ಜನಕ್ಕೆ, ಸೈಕಾಲಜಿ ಬುಕ್ಸ್ನ ರೆಫರ್ ಮಾಡೋಣ, ಕ್ಲಾಸಸ್ನ ಕೇಳಿ, ಆನ್ಲೈನ್ ಕ್ಲಾಸಸ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಓದಿ ಪಾಯಿಂಟ್ಗಳನ್ನ ಮಾಡ್ಕೊಳ್ಳಿ. ಸೊ ಯಾವುದೇ ಕಾರಣಕ್ಕೂ ಎಕ್ಸಾಮ್ ಆಗಿಲ್ಲ, ಆಗ್ತಾ ಇಲ್ಲ, ಆಗೋದಿಲ್ಲ ಅನ್ನೋದನ್ನು ಮೈಂಡಿಂದ ತೆಗೆದಾಕ್ಬಿಡಿ. ಎಕ್ಸಾಮ್ ಯಾವಾಗಾದರೂ ಆಗಲಿ, ಒಟ್ಟಲ್ಲಿ ಆಗೇ ಆಗುತ್ತೆ. ಎಕ್ಸಾಮ್ ಮಾಡದೇ ಇರೋಷ್ಟು ಏನೋ ಆ ಥರ ಒಂದು ಸಂದರ್ಭ ಬಂದಿಲ್ಲ, ಮಾಡೇ ಮಾಡ್ತಾರೆ. ಬಟ್ ಆ ಒಂದು ಸಮಯಕ್ಕೋಸ್ಕರ ನಾವು ಕಾಯೋಣ, ನಾವು ಓದ್ಕೊಳ್ಳೋಣ, ಓದು ನಿರಂತರವಾಗಿರಲಿ. ಸೊ TET ಪರೀಕ್ಷೆ ಯಾವಾಗಾಗುತ್ತೆ ಏನು ಅನ್ನೋದನ್ನು ಖಂಡಿತವಾಗ್ಲೂ ನಾನು ಅಪ್ಡೇಟ್ ಮಾಡ್ತೀನಿ. ಇಲ್ಲ ಅಂತಂದರೆ ಸ್ಕೂಲ್ Education ಡಿಪಾರ್ಟ್ಮೆಂಟಲ್ಲಿ CSL ಅಂತ ಒಂದು ಇದಿದೆ ಅಲ್ಲ, ಸೊ ವೆಬ್ಸೈಟ್ ಅಲ್ಲಿ ನೀವು ಹೋಗಿ ನೋಡ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲವೂ ಕೂಡ ಅಪ್ಡೇಟ್ ಬರ್ತಾ ಇರುತ್ತೆ. ಸೊ ನೋಡಿ, B.Ed notification 2024-25ರಲ್ಲಿ ಆಗಿರುವಂಥದ್ದಾಗಿರ್ಬೋದು, ಮತ್ತು TET eligibility criteria ಏನು ಸರ್ಟಿಫಿಕೇಟ್, ಸಾರಿ ಕ್ರೈಟೀರಿಯಾ ಅಲ್ಲ ಸರ್ಟಿಫಿಕೇಟು 2024ರಲ್ಲಿ ಏನು ಎಕ್ಸಾಮ್ ಬರ್ತಿದ್ರಿ ಅಲ್ಲ, ಸೊ ಅವರ ಒಂದು ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಸಿಕ್ಕಿದೆ. ಸೊ ಅದು ಬೇರೆ ವೆಬ್ಸೈಟಲ್ಲಿ ಬರುವಂಥ ಒಂದು ಫೇಕ್ ನ್ಯೂಸ್ಗಳನ್ನು ನೀವು ನಂಬೋದಕ್ಕೆ ಹೋಗಬೇಡಿ. ಸೆಪ್ಟೆಂಬರ್ 1 ಅಂತ ತೋರಿಸ್ತಾ ಇದೆ, ಆಲ್ರೆಡಿ ನಾವಿವಾಗ ಅಕ್ಟೋಬರ್ 1ರಲ್ಲಿದ್ದೇವೆ, ಅಕ್ಟೋಬರ್ 2 ಇವತ್ತು ಡೇಟು. ಸೊ ಹಾಗಾಗಿ ಫೇಕ್ ನ್ಯೂಸ್ಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಕೆಲಸ ಏನಿದೆ ಓದೋದು ಅಷ್ಟೇ ಆಗಿರುತ್ತೆ. ಸೊ ಅಷ್ಟೇ ಆಗಿರಬೇಕು ಕೂಡ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.